ಹಲೋ ಆಲ್, ನಾನು ನಿಮ್ಮ Chaitra. Welcome to ChaithraVibes YouTube channel. ನಾನು ಇವತ್ತು ಪೋಲ್ಯಾಂಡಿನಲ್ಲಿ ಒಂದು ಸೂಪರ್ ಮಾರ್ಕೆಟಲ್ಲಿ ಏನೇನೆಲ್ಲ ಹಣ್ಣುಗಳು ಸಿಗತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಅದಕ್ಕೆ ಫಸ್ಟ್ ಒಂದು ಬಾಸ್ಕೆಟ್ ತಗೊಂಡು ಫ್ರೂಟ್ ಸೆಕ್ಷನ್ಗೆ ಹೋಗೋಣ. ಇಲ್ಲಿ ಈಗ ಮ್ಯಾಂಗೋ ಸೀಸನ್ ಅಲ್ವಾ, ಫಸ್ಟ್ ಮ್ಯಾಂಗೋಸಿಂದ ಸ್ಟಾರ್ಟ್ ಮಾಡೋಣ. ಇಲ್ಲಿ ಮ್ಯಾಂಗೋಸ್ ಅಂತೂ ತುಂಬ ಕಾಸ್ಟ್ಲಿ, ಒಂದು ಕೆ ಜಿಗೆ ಫೋರ್ ಸೆವೆಂಟಿ ತ್ರೀ ರುಪೀಸ್. ಅದ್ರ ಪಕ್ಕ ನೋಡಿದ್ರೆ ನೀವು ಕಿವಿ ಫ್ರೂಟ್ ಇದೆ, ಬಾಳೆಹಣ್ಣು ಇದೆ, ಮೇಲೆ ಏನೋ ಆರ್ಗ್ಯಾನಿಕ್ ಬಾಳೆಹಣ್ಣು, ಇವು ಆರೆಂಜಸ್ಸು ಸಿಗತ್ತೆ ಇಲ್ಲಿ, ಪಿಯರ್ ಫ್ರೂಟ್ ಇದೆ, ಆಪಲ್ಸ್ ಸಿಗತ್ತೆ. ಪೋಲೆಂಡಲ್ಲೇ ಆಪಲ್ಸ್ ಬೆಳೀತಾರೆ, ಹಾಗಾಗಿ ಇಲ್ಲಿ ಗ್ರೀನ್ ಆಪಲ್ಲು ರೆಡ್ ಆಪಲ್ಲು ಎಲ್ಲ ಸಿಗತ್ತೆ. ಮೇಲೆ ಏನೋ grapes, water melons, avocado, peaches, blueberry, raspberry, strawberry, ಕರ್ಬೂಜ, white grapes, white melons, apricot, yellow melons, avocado, ಇದು ಫ್ಲ್ಯಾಟ್ ಪೀಚಸ್, ಅಲ್ಲೇನೋ ರೆಡ್ ಪೀಚಸ್. ರೆಡ್ ಪೀಚಸ್ಸು ಹಣ್ಣಾದಾಗ ಜ್ಯೂಸಿಯಾಗಿ ಸ್ವೀಟಾಗಿರುತ್ತೆ. ನೀವು ಕೂಡ ಡೈಲಿ ಒಂದು ಫ್ರೂಟ್ ತಿಂದು ಹೆಲ್ದಿಯಾಗಿರಿ.